Hello friends, welcome back to my channel Lekha Priya's Multi Purpose channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇನ್ಸ್ಟೆಂಟಾಗಿ ಯಾವ ರೀತಿ ಬ್ಯೂಟಿಫುಲ್ಲಾಗಿ ಕಾಣಬೇಕು ಅಂತ. ಎಸ್, ಮನೇಲಿರುವಂಥ ಹೆಣ್ಮಕ್ಳು ಅಥವಾ ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ ಹೆಣ್ಮಕ್ಳು, ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಯಾರೇ ಆಗಿರ್ಬೋದು, ಮನೇಲೂ ಕೂಡ ನೀವು ತುಂಬ ಚೆನ್ನಾಗಿ ಕಾಣಬೇಕು ಅಂತ ಅನ್ನೋ ಹಾಗಿದ್ರೆ 5 ಟಿಪ್ಸ್ಗಳನ್ನ ಹಂಚ್ಕೊಳ್ತಾ ಇದ್ದೀನಿ. ಅದು ಇನ್ಸ್ಟೆಂಟಾಗಿ ಬ್ಯೂಟಿಫುಲ್ಲಾಗಿ ಕಾಣುವಂತಹ ಟಿಪ್ಸ್. ಬನ್ನಿ ಹಾಗಾದರೆ, ಒಂದು ವೇಳೆ ನಿಮ್ಮ ಏಜ್ 25 ಆಗಿರ್ಬೋದು, 35 ಆಗಿರ್ಬೋದು, 45 ಆಗಿರ್ಬೋದು, 55 ಆಗಿರ್ಬೋದು, 65 ಇಯರ್ಸ್ ಏಜೇ ಆಗಿರ್ಬೋದು, ಎಲ್ಲ ಏಜ್ ಗ್ರೂಪ್ನವ್ರಿಗೂ ನಾನೀಗ ಹೇಳುವಂತಹ ಟಿಪ್ಸ್ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಈಗ ನೀವು ಪ್ರತಿದಿನ ಡೈಲಿ ಬೇಸಿಸ್ ಮೇಲೆ ಸ್ಕಿನ್ಗೆ ಮಾಯಿಶ್ಚರೈಸಿಂಗ್ ಕ್ರೀಮ್ ಹಚ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದು ಸ್ಕಿನ್ಗೆ ಗ್ಲೋಯಿಂಗ್ ಕೊಡುತ್ತೆ, ಯೂತ್ಫುಲ್ ಕೊಡುತ್ತೆ ಹಾಗೂ ಹೆಲ್ದಿ ಇರುತ್ತೆ. ಸೊ ಗ್ಲೋಯಿಂಗ್, ಯೂತ್ಫುಲ್, ಹೆಲ್ತಿಯಾಗಿರುವಂತಹ ಸ್ಕಿನ್ ನಮ್ದಾಗಬೇಕು ಅಂತ ಅನ್ನೋ ಹಾಗಿದ್ರೆ ನೀವು ರೆಗ್ಯುಲರ್ ಆಗಿ ಮಾಯಿಶ್ಚರೈಸಿಂಗ್ ಕ್ರೀಮ್ ಹಚ್ಕೊಳ್ಳೇಬೇಕು. ಕೆಲವರು ಅಂತಾರೆ, ಇಲ್ಲ ನಮ್ಗೆ ಮಾಯಿಶ್ಚರೈಸಿಂಗ್ ಕ್ರೀಮ್ ಹಚ್ಕೊಂಡ್ರೆ ಆಗಿ ಬರಲ್ಲ ಹಾಗೆ ಹೇಗೆ ಅಂತ. ಬಟ್ ಒಳ್ಳೆ ಬ್ರ್ಯಾಂಡೆಡ್ ಆಗಿರುವಂತಹ ಕಂಪ್ನಿಯ ಮಾಯಿಶ್ಚರೈಸಿಂಗ್ ಕ್ರೀಮ್ನ ನೀವು ತೆಗೆದುಕೊಂಡು ಬಂದು ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನೀವು ಮುಖಕ್ಕೆ ಏನೂ ಹಚ್ಕೊಳ್ಳದೆ ಇದ್ರೂ ಕೂಡ ತುಂಬ ಚೆನ್ನಾಗಿ ಕಾಣ್ತೀರ. ಎಲ್ಲ ಏಜ್ ಗ್ರೂಪ್ನವ್ರಿಗೂ ಹೇಳ್ತಾ ಇದ್ದೀನಿ. ನೀವು ಒಂದು ವೇಳೆ ಕೆಲವರಿಗೆ ಮುಖಕ್ಕೆ ಡೈಲಿ ಬೇಸ್ ಮೇಲೆ ಪೌಡರ್ ಹಚ್ಕೊಂಡ್ಬಿಡ್ತಾರೆ, ಟ್ಯಾಲ್ಕಮ್ ಪೌಡರ್ ಅಂಥ ಪೌಡರ್ ಹಚ್ಕೊಳ್ಳೋರು ಕೂಡ ಈ ರೀತಿ ನೀವು ಡೈಲಿ ಬೇಸಿಸ್ ಮೇಲೆ ಏನು ನಾನು ಮಾಯಿಶ್ಚರೈಸಿಂಗ್ ಕ್ರೀಮ್ ಹೇಳಿದೆ ಅದನ್ನ ಹಚ್ಕೊಂಡ್ರೆ ನಿಮಗೆ ತುಂಬ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ನೀವು ಮುಖಕ್ಕೊಂದು ವೇಳೆ ಏನು ಹಚ್ಕೊಳ್ಳದೆ ಇದ್ರೂ ಹಾಗೆ ನೀವು ಇದ್ರೂ ಕೂಡ ನಿಮ್ಮ ಸ್ಕಿನ್ ಫೇಸ್ ತುಂಬ ಗ್ಲೋಯಿಯಾಗಿ ಕಾಣುತ್ತೆ ಹಾಗೂ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ನೀವು ಟ್ರೈ ಮಾಡಿ. ನೆಕ್ಸ್ಟ್, ನೀವು ಐಬ್ರೋಸ್ನ ಟ್ರಿಮ್ ಮಾಡ್ಕೊಳ್ಳೇಬೇಕು. ಇದೇನು ದಿನ ಮಾಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮಗೆ ಗೊತ್ತಾಗುತ್ತೆ ಯಾವಾಗ ನಾನು ಐಬ್ರೋಸ್ ಮಾಡಿಸ್ಕೋಬೇಕು ಅಂತ. ಬ್ಯೂಟಿ ಪಾರ್ಲರ್ಗೆ ಹೋಗಿ ಐಬ್ರೋಸ್ ಮಾಡಿಸ್ಕೊಂಡು ಬಂದುಬಿಡಿ. ಐಬ್ರೋಸ್ ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಇನ್ಸ್ಟೆಂಟಾಗಿ ಫೇಸ್ ಗ್ಲೋಯಿಯಾಗಿ ಕಾಣುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಹೆಣ್ಮಕ್ಳು ನಾವು ಐಬ್ರೋಸ್ ಮಾಡಿಸ್ಕೊಳ್ದೇ ಇದ್ದಾಗ ಎಷ್ಟು ಡಲ್ಲಾಗಿ ಕಾಣ್ತಿರ್ತೀವಿ. ಬಟ್ ಐಬ್ರೋಸ್ ಮಾಡಿಸ್ಕೊಂಡು ಬಂದಾದಮೇಲೆ ಮುಖ ಎಷ್ಟು ತಕ್ಷಣ ಫೇಸ್ ಗ್ಲೋಯಿಯಾಗಿ ಕಾಣುತ್ತೆ. ನಾವು ಏನು ಹಚ್ಕೊಳ್ಳದೇ ಇದ್ರೂ ಕೂಡ, ಫೇಶಿಯಲ್ ಮಾಡಿಸ್ಕೊಳ್ಳದೇ ಇದ್ರೂ ಕೂಡ, ಮೇಕಪ್ ಇಲ್ಲದೇ ಇದ್ರೂ ಕೂಡ ಕೇವಲ ಐಬ್ರೋಸ್ ಮಾಡಿಸ್ಕೊಂಡು ಬಂದುಬಿಟ್ರೆ ತುಂಬ ಫೇಸ್ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇರುತ್ತೆ ಹಾಗೂ ಏನೊಂದು ರೀತಿ ಇನ್ಸ್ಟೆಂಟಾಗಿ ಒಳ್ಳೆ ಲುಕ್ ಕೊಡುತ್ತೆ ಫೇಸ್. ಸೊ ಐಬ್ರೋಸ್ ಇನ್ಯಾಕೆ ಮಾಡಿಸ್ಕೋಬೇಕು, ಮನೇಲೇ ಇದ್ದೀನಿ ಅಂತ ಅನ್ನುವಂಥ ನೆಗ್ಲಿಜೆನ್ಸ್ ಬೇಡ. ಸೊ ಏನು ತುಂಬ ಒಂದು ಸಲ ಐಬ್ರೋಸ್ ಮಾಡಿಸ್ಕೊಂಡ್ಬಿಟ್ರೆ ತುಂಬ ಜಾಸ್ತಿ ದಿನ ಅದು ಮೇಂಟೈನ್ ಆಗಿಬಿಡುತ್ತೆ. ಸೊ ಐಬ್ರೋಸ್ ಮಾಡಿಕೊಂಡು ನೀವು ಬ್ಯೂಟಿಫುಲ್ಲಾಗಿ ಕಾಣ್ಬೋದು. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ಟಿಪ್ ಏನು ಅಂದರೆ, ನೀವು ಯಾವಾಗಲೂ ನಿಮ್ಮ ಹತ್ರ ಟಿಂಟೆಡ್ ಲಿಪ್ ಬಾಮ್ನ ಇಟ್ಕೊಳ್ಳೇಬೇಕು. ಈ ರೀತಿ ಟಿಂಟೆಡ್ ಲಿಪ್ ಬಾಮ್ನ ಇಟ್ಕೊಳ್ಳೋದ್ರಿಂದ ನಿಮ್ಮ ಮುಖ ಒಂದು ಸ್ವಲ್ಪ ಹಚ್ಕೊಂಡ್ಬಿಟ್ರೆ ಸಾಕು, ನಿಮ್ಮ ಮುಖ ತುಂಬ ಗ್ಲೋಯಿಯಾಗಿ ಕಾಣುತ್ತೆ, ಫ್ರೆಶ್ಶಾಗಿ ಕಾಣುತ್ತೆ, ಒಂಥರ ಅರಳು ಅಂತ ಒಂದು ಫೀಲ್ ಬರುತ್ತೆ, ಮುಖ ಲುಕ್ ಏನಿರುತ್ತೆ ಅದು.
ಪ್ರತಿದಿನ ಮನೇಲಿದ್ದಾಗ ಕೂಡ ಲಿಪ್ಸ್ಟಿಕ್ ಹಚ್ಕೊಂಡೇ ಓಡಾಡ್ತೀನಿ ಅನ್ನೋದು ಅದು ಅಷ್ಟೊಂದು ಪ್ರಾಕ್ಟಿಕಲ್ ಅಲ್ಲ. ಆ ಮೇಕಪ್ಪೇ ಹಾಕ್ಕೊಂಡು ಅಡ್ಡಾಡ್ತೀನಿ ಮನೇಲೂ ಕೂಡ ಅಂತ ಅದನ್ನು ಅಷ್ಟೊಂದು ಪ್ರಾಕ್ಟಿಕಲ್ ಆಗಿರುವಂತಹ ವಿಚಾರ ಅಲ್ಲ. ಸೊ ಯಾವಾಗಲೂ ಪ್ರತಿ ಸರಿ ನೀವು ಆಚೆ ಹೋದರೂ ಕೂಡ, ಮನೇಲೇ ಇದ್ದರೂ ಕೂಡ ನಿಮ್ಮ ಹತ್ರ ನಿಮ್ಮ ಕೈಗೆ ರೀಚ್ ಆಗುವಂಥ ಲೆವೆಲಲ್ಲಿ ಟಿಂಟೆಡ್ ಲಿಪ್ ಬಾಮ್ನ ನೀವು ಇಟ್ಕೊಳ್ಳೇಬೇಕು. ನಿಮ್ಮ ಒಂದು ಫೇಸ್ ತುಂಬ ಗ್ಲೋಯಿಯಾಗಿ ಕಾಣುತ್ತೆ. ನೀವು ಏನು ಹಚ್ಕೊಳ್ಳದೆ ಇದ್ದರೂ ಕೂಡ ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡಿಕೊಂಡು ಆ ಲಿಪ್ ಬಾಮ್ ಹಚ್ಕೊಂಡ್ಬಿಟ್ರೆ ತುಟಿಗಳಿಗೂ ಕೂಡ ನಾವು ನರಿಶ್ಮೆಂಟ್ ಕೊಟ್ಟ ಹಾಗಾಗುತ್ತೆ ಹಾಗೂ ನಿಮ್ಮ ಫೇಸ್ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಕೊಂಡಿರ್ತೀವಿ ಫೇಸಿಗೆ, ಐಬ್ರೋಸ್ ಕೂಡ ಮಾಡ್ಕೊಂಡಿರ್ತೀವಿ. ಒಂದು ಚಿಕ್ಕದಾಗಿ ಲಿಪ್ ಬಾಮ್ ಹಚ್ಕೊಂಡ್ಬಿಟ್ರೆ ತುಂಬ ಫೇಸ್ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಹಾಗೂ ನೋಡೋದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಬಂದು ನೀವು ಫೇಸ್ ವಾಶ್ ಏನು ಮಾಡ್ತೀರಿ, ನೀವು ಮುಖಕ್ಕೆ ಒಂದು ನಿಮ್ಮ ಹಣೆಗೆ ಒಂದು ಬಿಂದಿ ಇಟ್ಕೊಂಬಿಡಿ. ನೀವು ಅಬ್ಸರ್ವ್ ಮಾಡಿ ಎಷ್ಟು ತಕ್ಷಣಕ್ಕೆ ಇನ್ಸ್ಟೆಂಟ್ಸ್ ಆಗಿರುವಂತಹ ಬ್ಯೂಟಿ ಸಿಕ್ಬಿಡುತ್ತೆ ಮುಖಕ್ಕೆ. ಸೊ ಯಾವುದರಿಂದ? ಒಂದು ಪುಟ್ಟ ಬಿಂದಿ ಹಚ್ಕೊಳ್ಳೋದ್ರಿಂದ. ಸೊ ಈ ರೀತಿ ಬಿಂದಿ ಹಚ್ಕೊಳ್ಳೋದ್ರಿಂದ ನಾವು ತುಂಬ ಇನ್ಸ್ಟೆಂಟಾಗಿ ಬ್ಯೂಟಿಫುಲ್ಲಾಗಿ ಕಾಣುವಂತಹ ಒಂದು ಶಕ್ತಿ ಹೊಂದಿದೆ ನಮ್ಮ ಹಿಂದೂ ಸಂಪ್ರದಾಯದ ಬಿಂದಿ. ಸೊ ನೀವು ಅಬ್ಸರ್ವ್ ಮಾಡಿರ್ಬೋದು, ನೀವು ಮುಖಕ್ಕೆ ಏನು ಹಚ್ಕೊಳ್ಳದೆ ನೀವು ಕನ್ನಡಿ ನೋಡ್ಕೊಳ್ಳಿ, ಒಂದು ಪುಟ್ಟ ಬಿಂದಿ ಇಟ್ಕೊಂಡು ಆಮೇಲೆ ಕನ್ನಡಿ ನೋಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ತಕ್ಷಣ ನಿಮಗೆ ಚೇಂಜಸ್ ಕಾಣುತ್ತೆ. ನಾನಂತೂ ಖಂಡಿತವಾಗಿಯೂ ಈಗ ಈ ವಿಡಿಯೋ ಮಾಡೋದಕ್ಕೆ ನಾನು ಬಿಂದಿ ರಿಮೂವ್ ಮಾಡಿದ್ದೀನಿ ಅಷ್ಟೇ. ನಾವು ಯಾವಾಗಲೂ ಬಿಂದಿ ಹಚ್ಕೊಂಡೇ ಇರ್ತೀನಿ. ಬಿಂದಿ ಇಲ್ಲದೆ ಏನೋ ಒಂದು ರೀತಿ ನಂಗೆ ಖಾಲಿ ಖಾಲಿ ಅನ್ಸ್ಬಿಡುತ್ತೆ. ಒಂದು ಪುಟ್ಟ ಬಿಂದಿ ಇಟ್ಕೊಂಡು ಸಾಕು, ಮುಖಕ್ಕೆ ನಾನು ಏನೂ ಹಚ್ಕೊಳ್ಳದೇ ಇದ್ರೂ ಕೂಡ ಒಂದು ಪುಟ್ಟ ಬಿಂದಿ ಇಟ್ಕೊಂಡ್ರೆ ಮುಖ ತುಂಬ ಗ್ಲೋಯಿಯಾಗಿ ಕಾಣುತ್ತೆ. ಹಾಗೂ ಪ್ರತಿದಿನ ಒಂದೇ ರೀತಿ ಬಿಂದಿ ಕೂಡ ಇಟ್ಕೊಳ್ಳೋದು I don't insist that. I prefer you to put ಸ್ವಲ್ಪ ಸೈಜ್ ಚೇಂಜ್ ಮಾಡ್ಕೊಳ್ಳಿ. ಒಂದು ದಿನ ಪುಟ್ಟ ಬಿಂದಿ, ಒಂದು ದಿನ ದೊಡ್ಡ ಬಿಂದಿ, ಒಂದು ದಿನ ಲಾಂಗ್ ಬಿಂದಿ. ಈ ರೀತಿ ನಿಮ್ಮ ಮುಖದ ಒಂದು ಲುಕ್ ಏನಿರುತ್ತೆ ನಿಮಗೂ ಚೇಂಜ್ ಕಾಣುತ್ತೆ, ನೋಡೋದು ಕೂಡ ಚೇಂಜ್ ಕಾಣುತ್ತೆ. ನಿಮಗೆ ಪ್ರಿಫರಬಲಿ ಅವರು ಅಬ್ಸರ್ವ್ ಮಾಡಿ ನಿಮ್ಗೆ ಹೇಳ್ತಾರೆ, ಏನು ಇವತ್ತು ಚೇಂಜ್ ಕಾಣ್ತಿದೆಯಲ್ಲ, ಬಟ್ ಆ ಚೇಂಜ್ ನಿಮ್ಮ ಬಿಂದಿಯಿಂದ ಅಂತ ಅವ್ರಿಗೆ ಗೊತ್ತಾಗಲ್ಲ, ನಿಮಗದು ಮನಸ್ಸಿಗೆ ಗೊತ್ತಾಗುತ್ತೆ, ಓ ನಾನು ಡಿಫ್ರೆಂಟಾಗಿ ಕಾಣ್ತಿದ್ದೀನಿ, ಬ್ಯೂಟಿಫುಲ್ಲಾಗಿ ಕಾಣ್ತಿದ್ದೀನಿ ಅಂತ. ಸೊ ಈ ರೀತಿ ಬಿಂದಿ ಹಚ್ಕೊಳ್ಳೋದು ಅಕಾರ್ಡಿಂಗ್ ಟು your outfit ನೀವು ಬಿಂದಿನ ನೀವು ಚಾಯ್ಸ್ ಮಾಡ್ಕೋಬೋದು. ಸಲ್ವಾರ್ ಕಮೀಸ್ ಮೇಲೆ, ಕುರ್ತೀಸ್ ಮೇಲೆ ಆ್ಯಂಡ್ then saris ಮೇಲೆ ಯಾವ್ಯಾವ ರೀತಿ ಬಿಂದೀಸ್ ನಿಮ್ಗೆ ಬೇಕೋ ನಿಮ್ಮ ಇಷ್ಟದ ಪ್ರಕಾರ ನೀವು ಬಿಂದಿನ ಹಚ್ಕೊಂಡು ನೀವು ಇನ್ಸ್ಟೆಂಟಾಗಿ ಬ್ಯೂಟಿಯಾಗಿ ಕಾಣ್ಬೋದು. And then last but not least ಇನ್ನೊಂದು ವಿಚಾರ ಏನು ಅಂದರೆ, ನೀವು ಮನೇಲಿರುವಂತಹ ವ್ಯಕ್ತಿಗಳು ನಿಮಗೆ ನೀವು ಏನು ಕಲರ್ ಸೆಲೆಕ್ಷನ್ ಮಾಡ್ತೀರ ಕ್ಲೋತಿಂಗೋಸ್ಕರ, ನೀವು ಬಟ್ಟೆ ಔಟ್ಫಿಟ್ಗೋಸ್ಕರ, I insist maroon ಕಲರ್ನ ನೀವು ಸೆಲೆಕ್ಷನ್ ಮಾಡ್ಕೊಳ್ಳಿ. ಮರೂನ್ ಕಲರ್ ಎಲ್ಲರಿಗೂ ಬೆಸ್ಟ್ ಸೂಟ್ ಆಗುತ್ತೆ. ನಿಮ್ಮ ಕಲರ್ ಡಸ್ಕಿ ಇರ್ಬೋದು, ಅಂದರೆ ಸ್ಕಿನ್ ಸ್ವಲ್ಪ ಬ್ರೌನಿಶ್ ಕಾಂಪ್ಲೆಕ್ಷನ್ ಇರ್ಬೋದು ಅಥವಾ ಫೇರ್ ಕಾಂಪ್ಲೆಕ್ಷನ್ ಇರ್ಬೋದು, ಈ ಮರೂನ್ ಕಲರ್ ಎಲ್ಲ ಕಾಂಪ್ಲೆಕ್ಷನ್ವರೆಗೂ ತುಂಬ ಬ್ಯೂಟಿಫುಲ್ಲಾಗಿ ಅದು ಸೂಟ್ ಆಗುತ್ತೆ. ನೀವು ಸ್ಯಾರೀಸ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಕುರ್ತೀಸ್ ಆಗಿರ್ಬೋದು, ಸಲ್ವಾರ್ ಕಮೀಸ್ ಆಗಿರ್ಬೋದು, ಏನೇ ಆಗಿದ್ರೂ ನೀವು ಮರೂನ್ ಕಲರಲ್ಲಿ ನೀವು ಪ್ರಿಫರ್ ಮಾಡಿದ್ರೆ ಕಲರ್ ಅದು ತುಂಬ ಚೆನ್ನಾಗಿ ಕಾಣುತ್ತೆ. And then pink colour, pink colour girls colour ಅಂತ ಹೇಳ್ತಾರೆ, ಅಷ್ಟು ಸುಲಭವಾಗಿ ಹೇಳ್ತಾರಾ? ಸೊ ಪಿಂಕ್ ಕಲರ್ ಹೆಣ್ಮಕ್ಳಿಗೆ ಯಾವುದೇ ಕಲರ್ ಕಾಂಪ್ಲೆಕ್ಷನ್ ಆಗಿರ್ಬೋದು ಎಲ್ಲರಿಗೂ ಸೂಟ್ ಆಗುತ್ತೆ. ಬಟ್ ಅದರಲ್ಲಿ ಶೇಡ್ಸ್ ಇರುತ್ತೆ, ಆ ಶೇಡ್ಸ್ನ ನೀವು ನಿಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ ಪ್ರಕಾರ ಆಯ್ಕೆ ಮಾಡ್ಕೊಳ್ಳೋಂಥ ಜವಾಬ್ದಾರಿ ನಿಮ್ಮದು. Red colour, blood red colour ಏನಿರುತ್ತೆ ಆ ಕಲರ್ ಎಲ್ಲರಿಗೂ ಅಷ್ಟು ಚೆನ್ನಾಗಿ ಸೂಟ್ ಆಗೋಲ್ಲ. ಸೊ ರೆಡ್, ಬ್ಲಡ್ ರೆಡ್ ಕಲರ್ ನಾನು ಬೇಡ ಅಂತ ಅಂತೀನಿ. ಸ್ವಲ್ಪ 65, 55 ಏಜ್ನವರು ಅಷ್ಟೊಂದು ಡಾರ್ಕ್ ಕಲರ್ ಹಾಕ್ಕೊಳ್ಳೋದು ಅಷ್ಟೊಂದು ಅವರಿಗೆ ಚೆನ್ನಾಗಿ ಅನಿಸಲ್ಲ. ಸೊ ನಿಮಗೆ ಆದಷ್ಟು ಮರೂನ್ ಆ್ಯಂಡ್ ಪಿಂಕ್ ಕಲರ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇದರಿಂದ ಕೂಡ ನಿಮಗೆ ಒಂದು ರೀತಿ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋಯಿಂಗ್ ಬ್ಯೂಟಿ ಎನ್ಹ್ಯಾನ್ಸ್ ಆಗುತ್ತೆ. ಸೊ ಈಗ ನಾನು ಹೇಳಿರುವಂತಹ ಟಿಪ್ಸ್ ಎಲ್ಲ ಏಜ್ ಗ್ರೂಪ್ನವ್ರಿಗೂ ತುಂಬ ಬೆಸ್ಟ್ ಸೂಟೆಡ್ ಆಗುತ್ತೆ. 25, 35, 45, 55, 65 ಇಯರ್ಸ್ನವರೆಗೂ ಪ್ರತಿಯೊಬ್ಬರಿಗೂ ಒಳ್ಳೆ ಇನ್ಸ್ಟೆಂಟಾಗಿ beauty, glowing, healthy and fresh ಆಗಿ ಕಾಣೋದಕ್ಕೆ ನಾನು ನಿಮಗೆ ಕೆಲವು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹೋಪ್ ಇವತ್ತಿನ ವೀಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಕಾನ್ಸೆಪ್ಟ್ನೊಂದಿಗೆ, ನನ್ನ ಹೊಸ ಒಂದು ವೀಡಿಯೋದೊಂದಿಗೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. Until then, you all take care, love you all. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ then ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, you all take care, bye.